Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ನಾನು ನನ್ನ ಒಂದು ವ್ಲಾಗಲ್ಲಿ ಡೈಲಿ ರುಟೀನ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಈ ವ್ಲಾಗ್ ನಿಮಗೆ ಸ್ವಲ್ಪ ಆದ್ರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವ್ಲಾಗ್ನ, ಹೊಸದೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು. ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ ಎಲ್ಲ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಹಾಗಾಗಿ ನಾನು ನಿಮ್ಮ ಜೊತೆಗೆ ಈ ಒಂದು ಇಂಟ್ರೊಡಕ್ಷನ್ನ ಕೊಡ್ತಾ ಇರೋಂಥದ್ದು. ಇವತ್ತಿನ ಡೇ ಹೇಗೆ ಹೋಗಿದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ, once again welcome back to my channel. ಬನ್ನಿ, ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಏನು ಹಾಕಿದ್ದೀನಲ್ಲ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಒಂದು ರೆಸಿಪಿ, ಇವತ್ತಿನ ಒಂದು ಡೇ, ಇವತ್ತಿನ ನಮ್ಮ ಕೂಕು ಜೊತೆಗೇನ ಒಂದು ಫನ್ನಿ ಏನಾದರೂ ಇದ್ರೂ ಕೂಡ ಆ್ಯಡ್ ಆಗಿರುತ್ತೆ, ಇಲ್ಲದೇ ಇದ್ದರೆ ಕೂಡ ಮುನ್ಸಿರುತ್ತೆ. ಓಕೆನಾ? ಹೋಗಿ ನೋಡ್ಕೊಂಡು ಬನ್ನಿ.
ಕೋತಿ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ ಯಾಕೆ? ಈಗ ಹೋಗ್ತೀನಿ, ಕಸ ಗುಡಿಸ್ಬಿಟ್ಟು, ಕಸ ಗುಡ್ಸಾದ್ಮೇಲೆ ಪಾದ ತರಕಾರಿ ಹೆಚ್ಕೊಂಡ್ಬಿಟ್ಟು ಅಕ್ಕಿ ಲಾಸ್ಟಿಗೆ ಇಡ್ತೀನಿ. ನೀವು ಬಂದಮೇಲೆ ಒಗ್ಗರಣೆ ಹಾಕ್ತೀನಾ? ಬಟ್ಟೆ ಅದು ಒಣಗಾಕ್ಲಾ? ಒಣಗಾಕ್ಬಿಟ್ಟು ಹೋಗ್ಲಾ? ಇಲ್ಲಾಂದರೆ ಒಂದಷ್ಟು, ಹಾಂ, ಒಂದಷ್ಟು ಒಗ್ದು ಬಿಡ, ಅಷ್ಟೊತ್ತಿಗೆ ಕಸ ಗುಡಿಸ್ಬಿಟ್ಟು ಬರ್ತೀನಿ, ಆಯಿತಾ? ಒಂದ್ಸಲ ಜೋಡಿಸ್ಬಿಟ್ಟು ಒಣಗಾಕ್ಬಿಡ್ತೀನಿ ಇಷ್ಟೊತ್ತು. ಬನ್ನಿ ಗಾಯ್ಸ್, ಕಸ ಗುಡಿಸುವ.
ಇಲ್ಲಿ ವಾಷಿಂಗ್ ಮಿಷಿನು ಹಾಳಾಗಿರೋ ಕಾರಣ ಇಲ್ಲಿ ಹ್ಯಾಂಡ್ ವಾಶೇ ಮಾಡ್ತಾ ಇರೋಂಥದ್ದು. ಹಾಗಾಗಿ ನಾನು ಹೊರಗಡೆ ಬಟ್ಟೆ ತೊಳಿತಾ ಇದ್ದೆ. ತುಂಬಾ ಬಿಸಿಲಿತ್ತು ಅಂತಲೇ ಹೇಳ್ಬೋದು. ಉರಿ ಉರಿ ಏನೋ ಬಿಸಿಲು. ಸುಮಾರು ಒಂದು 7-8 ವರ್ಷದಿಂದನೂ ನಾನು ಈ ಹ್ಯಾಂಡ್ ವಾಶ್ ಅಷ್ಟಾಗಿ ಮಾಡ್ತಾ ಇರಲ್ಲ. ಏನಂದರೆ ವೈಟ್ ಬಟ್ಟೆ ಇತ್ತು ಅಂದರೆ ಮಾತ್ರ ಹ್ಯಾಂಡ್ ವಾಶ್ ಮಾಡ್ತಾ ಇದ್ದಿದ್ದು.
ಯಪ್ಪ, ನೋಡಿ, ಇದು ನಾವು ಒಂದೇ ನಾವು ವಾಟರ್ can use ಮಾಡೋದು ನೀರು ಕುಡಿಯೋಕ್ಕೆ, ಬಟ್ ಇದನ್ನು ಕೂಡ ಇಟ್ಕೊಂಡಿದ್ದೀವಿ. ಇದು ಯಾವಾಗಪ್ಪ ಅಂದರೆ ಹೋದ ಸತಿ ತುಮಕೂರಿಗೆ ಹೋದಾಗ ಅನಿಸುತ್ತೆ. ಹೋದ ಸತಿ ತುಮಕೂರಿಗೆ ಹೋದಾಗ ಇದು ತೊಗೊಂಡು ಬಂದಿದ್ದು ನಾವು. ಬಟ್ ಇವಾಗಲೂ ಅಲ್ಲೇ ಬಿಟ್ಬಿಟ್ಟಿದ್ದೀವಿ. ಇದನ್ನು ಡಸ್ಟ್ಬಿನ್ನಿಗೆ ಹಾಕ್ಬಿಟ್ಟು ಇದನ್ನ ನೀರು ತುಂಬಿಟ್ಟು ಫ್ರಿಜ್ಜಲ್ಲಿ ಇಡಬೇಕು. ಬೇಸಿಗೆ ಅಲ್ವಾ, ಸ್ವಲ್ಪ ಕೋಲ್ಡಾಗಿರೋ ನೀರನ್ನು ಕುಡಿಯುವ ಅಂತ ನೀರು ತುಂಬಿಟ್ಟು ಇದನ್ನು ಬಿಸಾಕ್ಬಿಟ್ಟು ಬರ್ತೀನಿ. ಓಕೆ, ಇದೇ ಥರ ಮಸ್ತಾಗಿದ್ದಾವೆ ಮನೆ ತುಂಬ. ನೋಡಿಬಿಟ್ಟು ಡಿಸ್ಕಾರ್ಡ್ ಮಾಡಬೇಕು.
ನಾಳೆ ಬೇರೆ ಪುಣ್ಯತಿಥಿ ಇದೆ ಅಲ್ವಾ ನಮ್ಮ ಅಪ್ಪಾಜಿಯವ್ರದ್ದು, ಹಾಗಾಗಿ ನಾನು ಊರಿಗೆ ಹೋಗೋ ಪ್ಲ್ಯಾನಲ್ಲಿದ್ದೆ. ನಾನಂತೂ ಬಟ್ಟೆ ತುಂಬಾ ಇತ್ತು ಮನೆಯಲ್ಲಿ ತೊಳೆಯೋಂಥದ್ದು, ಹ್ಯಾಂಡ್ ವಾಶ್ ಮಾಡೋಂಥದ್ದು. ಹಾಗಾಗಿ ಉರಿಯೋ ಬಿಸಿಲಲ್ಲಿ ಬಟ್ಟೆ ತೊಳಿತಾ ಇದ್ದೆ. ನಂಗೆ ಅಡುಗೆ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ನಮ್ಮ ಕೂಕುನೇ ತಿಂಡಿ ಮಾಡೋಣ ಅಂತೇಳಿ ಅವಳೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಫಸ್ಟು ನೀಟಾಗಿ ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ತೊಳೆದು ಪಾತ್ರೆ ತೊಳೆದು ಆದ ನಂತರ ಅವಳು ತಿಂಡಿ ಮಾಡಲಿಕ್ಕೆ ಹೋಗ್ತಾ ಇದ್ದಾಳೆ. ಅಲ್ಲಿವರೆಗೂ ನಾನು ಬಟ್ಟೆ ಜಾಸ್ತಿ ಇದ್ವು ಅಂತೇಳಿ ನಾನೇ ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೆ. ಈಗ ಒಂದು ಏನಿದೆ ವಾಷಿಂಗ್ ಮಿಷಿನ್ ಇರೋದ್ರಿಂದ ನಮ್ಗೆ ಈ ಬಿಸಿಲಲ್ಲಿ ಕುತ್ಕೊಂಡು ಒಗೆಯೋಂಥದ್ದು ಅಭ್ಯಾಸನೇ ತಪ್ಪಿ ತುಂಬ ದಿನ ಆಗೋಗ್ಬಿಟ್ಟಿತ್ತು. ಈ ವಾಷಿಂಗ್ ಮಿಷಿನ್ ಕೆಟ್ಟಿರೋ ಸಲುವಾಗಿ ನಾನಿವಾಗ ಈ ಬಿಸಿಲಲ್ಲಿ ಒಗಿತಾ ಇರೋಂಥದ್ದು ತುಂಬಾ ಇತ್ತು ಅಂತ ಹೇಳ್ಬೋದು ಬಿಸಿಲು.
ಕಸ ಗುಡಿಸಿ ನೆಲ ಒರೆಸ್ದೆ ಗೈಸ್. ಇವಾಗ ಹೋಗಿ ಮಮ್ಮಿ ಬಟ್ಟೆಗಳನ್ನ ಒಗೆದು ಇಟ್ಟಿದ್ದಾರೆ, ಇವಾಗ ಹೋಗಿ ಒಣಗಾಕಿ ಬರ್ತೀನಿ. ಆಮೇಲೆ ತರಕಾರಿಗಳನ್ನ ಹೆಚ್ಕೋಬೇಕು, ಅಡುಗೆ ಮಾಡುವ.
ಇಲ್ಲಿ ಕಸ ಗುಡಿಸ್ಕೊಂಡು ನೆಲ ತೊಳ್ಕೊಂಡು ಮನೆಯೂ ಕ್ಲೀನ್ ಮಾಡಿಕೊಂಡು ಅಡುಗೆನೂ ಮಾಡಿಕೊಂಡು ಇಲ್ಲಿ ಬಂದು ನಾನು ಒಗ್ದಿರೋ ಅಂಥ ಬಟ್ಟೆಗಳ್ನ ವಾಶ್ ಮಾಡಿರೋಂಥ ಬಟ್ಟೆಗಳ್ನೆಲ್ಲನೂ ಕೂಡ ಇವಳು ಬಂದು ನಮ್ಮ ಕೂಕು ಎಲ್ಲ ಇಲ್ಲೆಲ್ಲ ಹ್ಯಾಂಗ್ ಮಾಡ್ತಾಯಿದ್ಲು. ಬಿಸಿಲು ತುಂಬ ಇತ್ತಲ್ವ, ಅವಳಿಗೆ ಅಮ್ಮನ ಕೈಲಿ ಆಗೋದಿಲ್ಲ ಅಂತೇಳಿ ಒಂದು ಸ್ವಲ್ಪ ಸುಸ್ತು ಸಂಕಟ ಈ ಥರ ಎಲ್ಲ ಇರುತ್ತೆ ಒಮ್ಮೆ ಕೆಲೆ ಅಂತೇಳಿ ಇವಳು ಈ ಕಡೆ ಬಂದು ಬಟ್ಟೆನೂ ಒಣಗಾಕ್ತಾಯಿದ್ಲು, ಹಾಗೆ ಅಡುಗೆನೂ ಮಾಡ್ತಾಯಿದ್ಲು. ನಾನು ಕೂಡ ಜಾಸ್ತಿ ಇವಳಿಗೆ ಕೆಲಸ ಅದೆಲ್ಲ ಹೇಳ್ತಾ ಇರಲಿಲ್ಲ. ನಾನು ಒಂದು ಸಲ ಹೇಳಿದ್ದೆ ನನ್ನ ಮಗಳು ಕೂಕುಗೆ, ಏನು ಅಂತಂದರೆ ನೀನು ಅವಳು ಕೆಲಸ ನಂಗೆ ಕೊಡೋದೇ ಇಲ್ಲ ಅಂತೇಳಿ ನನ್ನ ಮಗಳು ನನ್ನ ಮೇಲೆ ಹಠ ಮಾಡ್ತಾಯಿದ್ಲು ಅನ್ನೋದು ಅಳೋದು ಮಾಡ್ತಾಯಿದ್ಲು. ಅಂದರೆ ನೀನು ಕೆಲಸ ಕೊಡಲ್ಲ, ಮಾಡಲಿಲ್ಲ ಅಂದರೆ ಬೈಕಂತೀಯ, ಯಾವಾಗಾದರೂ ಬೈದರೆ ಆ ಥರ ಎಲ್ಲ ಹೇಳೋಳು. ನಾನು ಹೇಳ್ತಿದ್ದೆ, ನಾನು ಇವಾಗ ಗಟ್ಟಿಯಾಗಿದ್ದೀನಿ ಅಂತ ಮಾಡ್ತಾಯಿದ್ದೀನಲ್ವ, ನಾನು ತುಂಬಾ ನನಗೆ ಯಾವಾಗ ಎನರ್ಜಿ ಲೋ ಆಗುತ್ತಲ್ಲ, ತುಂಬ ಸುಸ್ತು ಆಯಾಸ ಆಗುತ್ತಲ್ಲ, ಆವಾಗ ನೀ ಮಾಡುವಂತೆ, ಅವಾಗ ಅಡುಗೆ ಅಥವಾ ಹೆಲ್ಪ್ ಮಾಡುವಂತೆ, ಇವಾಗ ಆರಾಮಾಗಿರು ಇದೆಯಲ್ವ ಅಂತ ಹೇಳ್ತಿದ್ವಿ. ಈ ಸಲ ನನಗೆ ಸುಸ್ತು ಸಂಕಟ ಜಾಸ್ತಿ ಇರೋದ್ರಿಂದ ಅವಳು ನೋಡಿದ್ಲಲ್ವ, ಹಂಗಾಗಿ ಈ ಕಡೆ ಇದನ್ನು ಮನೆಯಲ್ಲೆಲ್ಲನೂ ಕೆಲಸ ಮಾಡ್ಕೊತ ತಿಂಡಿನೂ ಮಾಡ್ಕೊತ ಬಟ್ಟೆನೂ ಇಲ್ಲಿ ಬಂದು ಒಗ್ದಿರೋವನ್ನೆಲ್ಲ ಒಣಗಾಕ್ತಾಯಿದ್ಲು. ಹಾಗೆ ತಿಂಡಿ ಮಾಡಿದ್ದಾಳೆ ನೋಡಿ. ನಾನೊಂಚೂರು ಏನೂ ಹೇಳಿಲ್ಲ. ಏನು ಮಾಡಬೇಕು ಅಂತ ಕೇಳಿದ್ಲು, ವಾಂಗಿಬಾತ್ ಮಾಡು ಅಂತ ಹೇಳಿದೆ ಅಷ್ಟೇನೆ. ಅದ್ರ ಕ್ವಾಂಟಿಟಿ ಎಲ್ಲನೂ ಅವಳೇ ತೊಗೊಂಡು ಮಾಡಿರೋಂಥದ್ದು. ಒಂದು ದಿನಕ್ಕೂ ಅವಳಿಗೆ ಅಡುಗೆ ಮನೆಗೆ ಹೋಗ್ಬಿಟ್ಟು ಅಡುಗೆ ಅನ್ನ ಸಾಂಬಾರು ಮಾಡಿದಂಥದ್ದೇ ಇಲ್ಲ. ನಾವಂದರೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಡುಗೆ ಬರದೇ ಇರೋಂಥ ಟೈಮಲ್ಲಿ. ಅಡುಗೆ ಮಾಡುವಾಗ ಬರೆದಿಟ್ಕೊತಾ ಇದ್ದೆ ಬುಕ್ಕಲ್ಲೆಲ್ಲ, ಈ ಥರದ್ದೆಲ್ಲ ಇತ್ತು ಸನ್ನಿವೇಶ. ಇವಾಗಿನ ಮಕ್ಕಳು ನೋಡಿದ ತಕ್ಷಣ ಕಲ್ತ್ಬಿಡ್ತವೆ. ಯಾಕಂದರೆ ನಾನು ವ್ಲಾಗ್ ಮಾಡುವಾಗ ಅವಳು ವೀಡಿಯೋ ಮಾಡ್ತಾ ಇರ್ತಾಳೆ, ರೆಸಿಪೀಸ್ ನೋಡ್ತಾ ಇರ್ತೀವಿ, ಇವಾಗ ಈ ರೆಸಿಪಿ ಮಾಡೋಣ ಅಥವಾ ನಾಳೆ ಮಾಡೋಣ ಅಂತೇಳಿ, ಹಾಗಾಗಿ ಅವಳಿಗೆ ಬರುತ್ತೆ ಅಂತ ಹೇಳ್ಬೋದು.
ಹೆಂಗಿದೆ ನೋಡಿ, ನಾನು ಒಡ್ಡಿ ಒಡ್ಡಿ ಆಗ್ಬಿಟ್ಟಿದ್ದೀನಲ್ವಾ ಫ್ರೆಂಡ್ಸ್. ಏನು ಅಂತಂದರೆ ಇವತ್ತಿನ ನಂದು ಕತೆ ಏನು ಹೇಳ್ತೀನಿ ಬನ್ನಿ. ಏನು ಗೊತ್ತಾ, ಬೆಳಗ್ಗೆಯಿಂದನೂ ನಾನು ಬಟ್ಟೆ ತೊಳೆದೆ. ಬಟ್ಟೆ ತೊಳೆದಿರೋದು ಫಸ್ಟ್ ತೋರಿಸ್ಕೊಂಬರ್ತೀನಿ ಬನ್ನಿ. ಆಮೇಲೆ ನೆಕ್ಸ್ಟ್ ನಾವು ಕೂಕು ಏನು ಮಾಡ್ತಾಳೆ ಅಂತ ನೋಡುವ ಬನ್ನಿ, ನೋಡೋಣ. ನೋಡಿ ಇಲ್ಲಿ ಇಷ್ಟು ಬಟ್ಟೆ ವಾಶ್ ಆಗಿದೆ, ಓಕೆನಾ? ಇಷ್ಟು ಬಟ್ಟೆ ನಾನು ವಾಶ್ ಮಾಡಿದ್ದಂಥದ್ದು ವಾಶ್ ಆಯಿತು, ಸರಿ, ಓಕೆ. ಟೈಮ್ ನೋಡಿ, ನಮ್ಮ ಕೂಕು ಇನ್ನೂ ಅಡುಗೆ ಮಾಡಿಲ್ಲ ಪಾಪ, ಬಟ್ಟೆ ತೊಳ್ತಿದ್ದಲ್ಲ ಅವಳು. ಎಷ್ಟು ಗೊತ್ತಾ ಟೈಮು? 1:34. ಅದು ಉಲ್ಟಾ ಪಲ್ಟಾ ಕಾಣುತ್ತೆ, ತೋರಿಸಿ ನೋಡಿ. 1:34 ಆಗಿದೆ ಟೈಮ್, ಓಕೆನಾ? 1:34 ಆಗಿದೆ. ನಾನು ಇಷ್ಟೊತ್ತು ಬಂದು ಬಟ್ಟೆ ತೊಳೆದು 1 ಅವರ್ ಆಯಿತು ಬಂದು ಮಲ್ಕೊಂಡು. 1 ಗಂಟೆ ಅಷ್ಟೊತ್ತಿಗೆ ಬಂದೆ, 12:45 1 ಗಂಟೆ ಅಷ್ಟೊತ್ತಿಗೆ. ಬಟ್ಟೆ ಅದು ಬೆಳಗ್ಗೆ 8 ಗಂಟೆಯಿಂದ ತೊಳೆದಿದ್ದು, 8:30ಯಿಂದ ತೊಳೆದಿದ್ದು. ಅಪ್ಪ ಭಗವಂತ, ನಾನು ಕೂಕು ಅಡುಗೆ ಮಾಡು ಅಂತ ಬಿಟ್ಬಿಟ್ಟಿದ್ದೀನಿ. 2 ಗಂಟೆ ಆದರೂ ಕೂಕು ಕೊಡೋಂಗಿಲ್ಲ. ನನ್ನ ಟೈಮೇ ಅವಳು ಕಾಪಿ ಮಾಡ್ತಾ ಕುಂತಿದ್ದಾಳೆ. ಬನ್ನಿ ನೋಡುವ ಕುಕ್ಕು ಅವ್ರು ಏನು ಮಾಡಿದ್ದಾರೆ ಅಡುಗೆ ಮನೆಯಲ್ಲಿ ಅಂತ. ಕುಕ್ಕು ಅವರೇ, ಹೊಟ್ಟೆ ಸೀದು ತಲೆ ತಿರುಗ್ತಾ ಇದೆ ನನಗೆ.
ಹಾ, ಆಯ್ತು.
ಏನು ಮಾಡ್ತಾ ಇದ್ದೀರಿ? ಅಡುಗೆ ಇನ್ನೂ ಆಗಿಲ್ವಾ?
ವಾಂಗಿಬಾತ್ ಮಾಡ್ತಾ ಇದೀನಿ ಗಾಯ್ಸ್.
ವಾಂಗಿಬಾತ್ ಮಾಡ್ತಾ ಇದ್ದಾಳೆ. ಏನು ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ, ಅವಳೇ ಮಾಡ್ತಾ ಇರೋಂಥದ್ದು. ಅವಳು ವ್ಲಾಗಲ್ಲಿ ಹಾಕಂತಾಳಂತೆ, ಹಾಕೊಳ್ಳಿ ಸಂತೋಷ. ಅವಳು ಹಾಕಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ವಾಂಗಿಬಾತಿನ ರೆಡಿ ಆಗ್ತಾನೆ ಇದೆ.
ಸ್ವಲ್ಪ ನೀರು ಬಿಡ.
ಅದೇನು ವಾಂಗಿಬಾತ್ ಆಟ ಹಾಕ್ಬಿಟ್ಟಿದೆ, ಬದನೆಕಾಯಿ ಉದ್ದುದ್ದಕ್ಕಿದಾವಲ್ಲ ಫ್ರೆಂಡ್ಸ್.
ನನಗೆ ಇಷ್ಟ ಆ ಥರ, ಅದಕ್ಕೆ ತೆಳ್ಳಗೆ ತೆಳ್ಳಗೆ ಹೆಚ್ಚಿದ್ದೀನಿ, ಚೆನ್ನಾಗಿರುತ್ತೆ.
ಅದು ಕೀಳಕ್ ಬರೋದಿಲ್ಲ. ಉದ್ದ ಇತ್ತು ಅಂದ್ರೆ ಅದನ್ನ ಕಟ್ ಮಾಡ್ಕೊಂಡು ತಿನ್ನೋದಕ್ಕೆ ಬರಲ್ಲ. ಸಣ್ಣ ಸಣ್ಣದಿತ್ತು ಅಂದ್ರೆ ಅಂದಲ್ಲಿ ಒಂದೊಂದು ತುತ್ತಿಗೆ ಒಂದು ತಿನ್ಬೋದು. ನಾನು ಆ ಥರ ಮಾಡ್ತೀನಿ. ಅವಳಿಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಮಾಡ್ತೀನಿ.
ನನಗೆ ಆ ಥರ ಇಷ್ಟ.
ಇಷ್ಟಿಷ್ಟು ಹಾಕೊಂಬಿಟ್ಟು ಅವಳೆ. ಇನ್ನು ಯಾವ ಕಾಲಕ್ಕಾಗುತ್ತೆ? ಹೊಟ್ಟೆ ಸೀದೋಯ್ತು, ತಲೆ ತಿರುಗ್ತಾ ಇದೆ. ಅಪ್ಪ ದೇವಾ.
ಆಯ್ತು, ಇದೊಂದು ಸ್ವಲ್ಪ ಕುಂಬಳ್ಕೊಂಬಿಟ್ರೆ ಎಣ್ಣೆ ಬಿಡಕ್ ಬಿಡಕ್ಕೂ ಸೈಡಿಗೆಲ್ಲ ಆ ಥರ ಆಗ್ಬೋದು.
ಎಣ್ಣೆ ಎಷ್ಟು ಹಾಕಿದ್ದೀರಾ? ಎಣ್ಣೆನೇ ಕಾಣ್ತಾ ಇಲ್ಲ. ಜಿಪ್ಡಿ ಅವಳು, ಜಿಪ್ಡಿ ಸ್ವಲ್ಪ ಫ್ರೆಂಡ್ಸ್, ಜಿಪ್ಡಿ ತರ ಜಾಸ್ತಿ ಮಾಡ್ತಾಳೆ. ಎಣ್ಣೆನೇ ಹಾಕಿಲ್ಲ ಅಲ್ಲಿ, ಹೆಂಗೆ ಗೊತ್ತಿಲ್ಲ.
ಚೆನ್ನಾಗಿದೆ.
ಚೆನ್ನಾಯ್ತಾ? ನಂಗೆ ಹೊಟ್ಟೆ ಭಾಳ ಹೊಟ್ಟೆ ಹಸ್ತೈತೆ, ನಂಗೆ ತಲೆ ತಿರುಗ್ತಾ ಐತೆ.
ನಾನು ಹೇಳ್ಬಾರ್ದು, ನೀನು ಹೇಳ್ಬೇಕು. ಆಯಿತು.
ನೋಡಿ ಫ್ರೆಂಡ್ಸ್, ನಂಗೆ ಹೊಟ್ಟೆ ಹಸ್ತು, ತುಟಿಯೆಲ್ಲ ಹೆಂಗೆ ಒಣಗ್ಬಿಟ್ಟು ಬಾಯೆಲ್ಲ ಬಾಯಾರಿಕೆ ಆಗಿ ಯಾವ ಥರ ನಂಗೆ ಟಯರ್ಡ್ ಆಗಿದ್ದೀನಿ ಅಂತೇಳಿ. ಬೇಗ.
ಹಾಂ, ಆಯಿತು.
ಫ್ರೆಂಡ್ಸ್, ಏನಕ್ಕೆ ಗೊತ್ತಾ ಇಷ್ಟೊಂದು ನಾವು ಗಡಿಬಿಡಿಯಲ್ಲಿ ಇವತ್ತು ಗಡಿಬಿಡಿಯಲ್ಲಿ ನಾನು ಎಲ್ಲ ರೆಡಿ ಮಾಡ್ತಾ ಇರೋಂಥದ್ದು. ಪಾಪ ಕೂಕು ಎಲ್ಲ ಕೆಲಸ ಮಾಡಿದ್ದಾಳೆ ನೋಡಿ. ಇದೆಲ್ಲ ಕಸ ಗುಡಿಸಿ ಎಲ್ಲ ಮಾಡಿ ಪಾತ್ರೆಗಳಿದ್ವು ಒಂದೆರಡು ಅವನ್ನ ತೊಳೆದು ತಿಂಡಿ ಮಾಡ್ತಾ ಇರೋಂಥದ್ದು. ಏನು ಕೆಲಸ ಇದೆ ಅಂತಂದರೆ, ನಾಳೆ ಇಂಪಾರ್ಟೆಂಟ್ ಕೆಲಸ ಇದೆ ಅಂದರೆ, ಅದೇ ನಮ್ಮ ಅಪ್ಪಾಜಿಯವರದ್ದು ಒಂದು ಪುಣ್ಯತಿಥಿ ಇದೆ. ಹಾಗಾಗ್ಬಿಟ್ಟು ನಾನು ಊರಿಗೆ ಹೋಗಬೇಕು ಅಲ್ಲಿಗೆ. ಹಾಗಾಗಿ ಇಷ್ಟೆಲ್ಲ ಸ್ವಲ್ಪ ವರ್ಕ್ ಜಾಸ್ತಿನೇ ಇದೆ. ಬೇಗ ಬೇಗ ತಿಂದು ಒಂದು 10 ನಿಮಿಷ ರೆಸ್ಟ್ ಮಾಡಿ ಮತ್ತೆ ತಿರ್ಗಾ ನಮಗೆ ತುಂಬಾ ಕೆಲಸ ಇದೆ ಅಂತಲೇ ಹೇಳ್ಬೋದು. ಇನ್ನು ಬಾಕಿ ಕೆಲಸ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡೋದಿದೆ. ನಮ್ಮ ಅಣ್ಣವ್ರು ಬರ್ತಾರೆ ಹೆಂಗೆ ನೋಡಬೇಕು. ನಮ್ಮ ಅಣ್ಣವ್ರು ಬರ್ತಾರೆ ಅಂದರೆ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನಮ್ಮ ಅಣ್ಣವ್ರು ಬರ್ತಾರೆ ಮನೆಗೆ. ಇಲ್ಲಿಗೆ ಬಂದರೆ ಖಂಡಿತ ಚಿಕ್ಕ ಪುಟ್ಟ ಒಂದು ಕ್ಲಿಪ್ಪಿಂಗ್ ತೊಗೊಂಡು ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ಅವರು ಓವರಾಗಿ ನಿಂತ್ಕೊಂಡು ಮಾತಾಡಿದರೆ ಖಂಡಿತ ನಂದೇನು ಅಭ್ಯಂತರ ಇಲ್ಲ. ನಿಂತ್ಕೊಂಡು ಕ್ಯಾಮ್ರಾ ಮುಂದೆ ಮಾತಾಡಿದರೆ ನನಗೂ ಖುಷಿನೇ. ನಮ್ಮ ಅಣ್ಣವ್ರು ಬರ್ತಾರಲ್ಲ, ಅವಾಗ ನಾನು ನಮ್ಮ ಅಣ್ಣಗೆ ಚಿಕನ್ ಸುಕ್ಕ ಮಾಡ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಚಿಕನ್ ಗ್ರೀನ್ ಚಿಲ್ಲಿ ಮಾಡಿ ಚಿಕನ್ ಸುಕ್ಕ ನಾನು ಹೊಸ್ದಾಗಿ ಟ್ರೈ ಮಾಡಿರೋಂಥದ್ದಲ್ವ, ವ್ಲಾಗಲ್ಲೆಲ್ಲ ಹಾಕಿದ್ದೀನಲ್ವ, ಅದು ನಮ್ಮ ಅಣ್ಣಗೆ ಒಂದ್ಸಲ ಅಡುಗೆ ಮಾಡ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬಂದಾಗ ಚಿಕನ್ ತೊಗೊಬಂದು ಚಿಕನ್ ಸುಕ್ಕ ಮಾಡೋದು ಟ್ರೈ ಮಾಡ್ತೀನಿ. ಅವರು ಖಂಡಿತ ಇದ್ದರೆ ಮಾಡ್ತೀನಿ, ಯಾಕಂದರೆ ಡ್ಯೂಟಿಗೆ ಹೋಗ್ಬೇಕಾಗುತ್ತೆ ಅಣ್ಣ. ಇದ್ದರೆ ಖಂಡಿತ ನಾನು ಚಿಕನ್ ಸುಕ್ಕ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಗೋಬಿ ಮಂಚೂರಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ನೋಡುವ, ಸ್ವೀಟ್ ತಿನ್ನಲ್ಲ, ಹಂಗಾಗಿ ಸ್ವೀಟಿಗೆ ನಾನು ಜಾಸ್ತಿ ಪ್ರಿಪ್ರೇಷನ್ ಕೊಡ್ತಾ ಇಲ್ಲ. ಚಿಕನ್ನಲ್ಲಿ ಚಿಕನ್ ಸುಕ್ಕ, ಚಿಕನು ಆ ಥರ. ಆಮೇಲೆ ಗೋಬಿ ಮಂಚೂರಿ ಮಾಡ್ಕೊಡ್ಬೇಕು ಅಂತಂದರೆ, ಯಾಕಂದ್ರೆ ನಮಗೆ ತುಂಬ ಫೇವ್ರೇಟ್ ಅಲ್ಲ, ಅದಕ್ಕೆ ನಾವು ಹಣ್ಣು ಮಾಡ್ಕೊಳ್ಳೋಣ ಅಂತ. ಯಾಕಂದ್ರೆ ಅದು ಟೇಸ್ಟ್ ನಾವು ನೋಡಿರ್ತೀವಲ್ಲ, ಚೆನ್ನಾಗಿರುತ್ತೆ ಅಂತ ನಾವು ಮಾಡ್ಕೊಡ್ಬೇಕು ಅಂತ. ಖಂಡಿತ ಇದ್ರೆ ಡ್ಯೂಟಿಗೆ ಹೋಗೋದಕ್ಕೆ ಒಂದು 3-4 ದಿನ ರಜಾ ಹಾಕಿದ್ರು ನಮ್ಮ ಅಣ್ಣ ಅಂದರೆ ಖಂಡಿತ ಇದ್ರೆ ಬಂದೇ ಬರ್ತಾರೆ, ಇರ್ತಾರೆ. ಇದ್ರೆ ಖಂಡಿತ ಅಷ್ಟೆಲ್ಲ ಮಾಡಬೇಕು ಅಂತ ಏನೇನೋ ಐಡಿಯಾ ಇದೆ, ಏನು ಅಡುಗೆ ಮಾಡೋದು ಏನಂತ. ಸೊಂಡಿಗೆ ಬೇರೆ ಮಾಡ್ಬಿಟ್ಟಿದ್ದೀನ, ಸೊಂಡಿಗೆ ತೆಗೆದುಕೊಡ್ಬೇಕು, ಇಷ್ಟೆಲ್ಲ ಇದೆ ಫ್ರೆಂಡ್ಸ್. ಹೊಟ್ಟೆ ಸೀರೋಗ್ತೈತೆ, ಹೊಟ್ಟೆ ಎಲ್ಲ ಉರ್ರಂತ. ಅದ್ರಲ್ಲಿ ನಾನು ಮಾಡ್ಬೇಕಾದ್ರೆ ಹಂಗೆ ಆಗಲ್ಲ, ನಾನು ಮಾಡ್ಬೇಕಾದ್ರೆ ಅಡುಗೆ ಹಂಗೆ ಆಗುತ್ತೆ. ಬಟ್ ಅದೇ ಇವಳು ಅಡುಗೆ ಮಾಡ್ತಾರೆ, ಇನ್ನು ಹೊಟ್ಟೆ ಜಾಸ್ತಿ ಆಗ್ತಾ ಇದೆ ನನಗೆ. ಬೊಬ್ಳಕ ತಿರುಗ್ತಾನೆ ಇದ್ದಾಳೆ ಬಿಸಿ ಅನ್ನನೂ ಗೊಜ್ಜುನು. ಎಷ್ಟು ತಿರುಗ್ತಾ ಎಷ್ಟೊತ್ತ ಬಿಸಿ ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ಬಿಸಿ ಮಾಡಿದ್ದು ಮಾಡಿದ್ದೆ.
ಇದು ಹಾಕ್ಕೊಡೋಣ ಅಂತ.
ಹಾಂ, ಅದು ಬಿಸಿ ಮಾಡ್ತಾನೆ ಇದ್ದಾಳೆ ಆಗಲೇ 2 ಗಂಟೆಯಿಂದ.
ಫೈನಲಿ ನಮ್ಮ ಕೂಕು 2, 2:30 ಅಷ್ಟೊತ್ತಿಗೆ ಅಡುಗೆ ತಿಂಡಿ ತಿರುಗಿಸಿದ್ದೆ ತಿರುಗಿಸಿದ್ದೆ, ಅನ್ನನ ಗೊಜ್ಜಿಗೆ ಹಾಕಿ ಬಿಸಿ ಅನ್ನ ಬಿಸಿ ಗೊಜ್ಜು ತಿರ್ಗಂಬರ್ಗ ತಿರುಗಿಸ್ತಾನೆ.
ಫೈನ್
ಫೈನಲಿ ತಟ್ಟೆಗೆ ಹಾಕಿದ್ಲು. ನನಗಂತೂ ಬಟ್ಟೆ ಬೇರೆ ಒಗ್ದಿದ್ನ ಬಿಸಿಲಲ್ಲಿ, ಅದಕ್ಕೂ ಅದಕ್ಕೂ ತುಂಬಾ ಸುಸ್ತು ಆಯಾಸ ಆಗ್ತಿತ್ತು. ಮೊದಲೇ ನನಗೆ ಎನರ್ಜಿ ಸ್ವಲ್ಪ ಲೋ ಇತ್ತಲ್ವ, ಹಂಗಾಗಿ ಅದು ಎವ್ರಿ ಟೈಮ್ ನಾವು 1ರಿಂದ 2 ಗಂಟೆ ಆಗುತ್ತೆ ಹಂಗಾಗಿ ಊಟ ಮಾಡೋದು. ನಂಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹೊಟ್ಟೆ ಹಸಿವು ಸಂಕಟ ಇದೆಲ್ಲ ಆಗ್ತಾಯಿತ್ತು. ಕೊನೆಗೂ ಮಾಡ್ಕೊಂಬಂದು ಕೊಟ್ಲು, ಅಟ್ಲೀಸ್ಟ್ ಇಷ್ಟಾದರೂ ಮಾಡಿದ್ಲಲ್ವ. ನಾನೇ ಬಟ್ಟೆ ಒಗೆದು ಬಂದು ಅಡುಗೆ ಮಾಡ್ತೀನಿ ಅಂದರೆ ತುಂಬಾ ನಂಗೆಲ್ಲ ತುಂಬ ಸುಸ್ತು ಆಯಾಸ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು.
ಸ್ವಲ್ಪ ಹುಳಿ ಮುಂದಾಗೆ ಮಾಡಿದಾಳೆ, ಚೆನ್ನಾಗೈತೆ. ಇದಕ್ಕೆ ಹುಳಿ ಮುಂದಾಗೆ ಇರಬೇಕು. ತುಂಬಾ ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್.
ನಿಜ
ನಿಜ. ಇನ್ನು ಸ್ವಲ್ಪ ಬದನೆಕಾಯಿ ಬೇಕಾಯಿತು.
ಬೇಬೇಕಿತ್ತ? ಅಯ್ಯೋ, ಚಿಕನ್ ಆಗವೆ.
ಸ್ವಲ್ಪ ಬದನೆಕಾಯಿ ಬೇಯಬೇಕಾಯ್ತು, ಎಣ್ಣೆಲಿ ಚೆನ್ನಾಗಿ ಬೇಯಿಸ್ಬೇಕಾಯ್ತು.
ಹೌದಾ? ಟೇಸ್ಟು ಉಪ್ಪು
ಅದು ಸ್ವಲ್ಪ ಬದನೆಕಾಯಿ ಮಾತ್ರ ಬೇಯಬೇಕಾಯ್ತು.
ತಿಂಡಿ ಎಲ್ಲ ಆದ ನಂತರ ಇವಳು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಳೆ. ನಮ್ಮ ಕೂಕು ಪಾತ್ರೆ ತೊಳೆದು ಜೋಡಿಸಿದ್ದು ಎಲ್ಲದನ್ನು. ನಾನು ಅದನ್ನೆಲ್ಲ ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ ನನ್ನ ವ್ಲಾಗಲ್ಲಿ ಹಾಕಲಿಕ್ಕೆ, ಅವಳ ವ್ಲಾಗಲ್ಲಿ ಬರುತ್ತೆ. ಅವಳ ವ್ಲಾಗಲ್ಲಿ ಈ ಒಂದು ವಾಂಗಿಬಾತ್ನ ರೆಸಿಪಿನ ಹಾಕ್ಕೊಂತಾಳೆ, ಖಂಡಿತ ಹೋಗಿ ಕರಿಯಪ್ಪ ಯೂಟ್ಯೂಬ್ ಚಾನಲ್ ಅಂತೇಳಿ ಚೆಕ್ಔಟ್ ಮಾಡಿ, ನನ್ನ ಮಗಳಿಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ರಶ್ಮಿ ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರೆ ಅಲ್ವಾ ಇವತ್ತಿನ ಒಂದು ಡೇ ಹೇಗೆ ಹೋಗಿತ್ತು ಅಂತೇಳಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಫ್ರೆಂಡ್ಸ್, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ, ವ್ಯೂಸ್ ಕೊಡಿ, ಲೈಕ್ ಕೊಡಿ. ಹಾಗೆ ನನ್ನ ಈ ಒಂದು ಕಷ್ಟಕರವಾದ ಒಂದು ಹಾರ್ಡ್ ವರ್ಕಿಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ, ಹೇಗಿತ್ತು ಈ Rani kannada vlogs, ನಿಮ್ಗೆ ಹೇಗೆ ಅನಿಸುತ್ತೆ, ನಿಮಗೂ ಕೂಡ ಇಂಟ್ರೆಸ್ಟ್ ಇದೆಯಾ ನನ್ನ ಒಂದು ವ್ಲಾಗ್ ನೋಡಲಿಕ್ಕೆ, ಹಾಗೆ ನಿಮಗೆ ಖುಷಿ ಕೊಡುತ್ತೆ ಅನ್ನೋದನ್ನು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟೇ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.